ಮರೆಯುವಿ ಬೆನ್ನು ಬಗ್ಗಿಸಿ ಯಾಕೆ ಒದೆಯ ತಿನ್ನುವಿ? ಯಾಕೆ ನಿನ್ನ ಸ್ವಂತಿಕೆಯನ್ನು ಕಳೆಯುವಿ? ಏಳು ನೀ ಎದ್ದೇಳು, ಪ್ರಜ್ಞೆಯಿಂದ ಬಾಳು. ಯಾಕೆ ನೀನು ಕೀಳು? ಕೀಳರಿಮೆ ನಿನಗೆ ಸೋಲು. ದೈವದತ್ತ ಹಕ್ಕುಗಳು ನಿನಗೂ ಇಲ್ಲವೇ?
ಬಣ್ಣದೊಕ್ಕಲು ನಾವು ಬಂದೇವ. ಮೌನದ ಚಿಪ್ಪೊಳಗೆ ಹೇಳಲಾರದ ದುಃಖ, ಮೌನದ ಚಿಪ್ಪೊಳಗೆ ಹೇಳಲಾರದ ದುಃಖ, ಮೂಡಿ ಮುತ್ತಾದ ಕಣ್ಣೀರ ಹನಿಗಳಿಗೆ ಎದೆಯ ಬೆಳಕ ಹಿಡಿದು ತಂದೇವ. ಎದೆಯ ಬೆಳಕ ಹಿಡಿದು ತಂದೇವ, ಬೆಳಕಿನೊಕ್ಕಲು ನಾವು ಬಂದೇವ. ಎದೆಯ ಬೆಳಕ ಹಿಡಿದು ತಂದೇವ, ಬೆಳಕಿನೊಕ್ಕಲು ನಾವು ಬಂದೇವ.
ನಲ್ಮೆಯಿಂದ ಮತ್ತೊಮ್ಮೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ರೈತ ಸಂಘದಿಂದ ಬಂದ ಹಿರಿಯ ರೈತ ಹೋರಾಟಗಾರ್ತಿ, ರೈತ ಹೋರಾಟಗಾರ ಪ್ರೊಫೆಸರ್ ನಂಜುಂಡಸ್ವಾಮಿಯ ಜೊತೆ ರೈತ ಪರ ಹೋರಾಟ ಮಾಡಿದ ಬೆಂಗಳೂರು ಗ್ರಾಮಾಂತರದ ಹಿರಿಯ ಮುಖಂಡೆ ಅನಸೂಯಮ್ಮ ಅರಳಾಳು ಸಂದ್ರ ಇವರಿಗೆ ನಲ್ಮೆಯ ಸ್ವಾಗತವನ್ನು ಮತ್ತೊಮ್ಮೆ ಚಾಲನೆಯನ್ನು ನೀಡಲಿಕ್ಕಿದ್ದೇವೆ. ದಯಮಾಡಿ ಎಲ್ಲರ ಕರತಾಡನ, ಗಟ್ಟಿಯಾದ ಕರತಾಡನದೊಂದಿಗೆ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದ ಚಾಲನೆಯನ್ನು ಕೊಡ್ತಾ ಇದ್ದೇವೆ.
ದತ್ತ ಹಕ್ಕುಗಳು ನಿನಗೂ ಇಲ್ಲವೇ? ಹಕ್ಕುಗಳ
ತುಂಬಾ ಗ್ಯಾಪ್ ಆಯ್ತು.
ಹಕ್ಕುಗಳು ಇಲ್ಲವಾಗಿದೆ. ಏಳು ನೀ ಎದ್ದೇಳು, ಪ್ರಜ್ಞೆಯಿಂದ ಬಾಳು. ಯಾಕೆ ನೀನು ಕೀಳು, ಕೀಳರಿಮೆ ನಿನಗೆ ಸೋಲು. ದೈವದತ್ತ ಹಕ್ಕುಗಳು ನಿನಗೂ.
ಉಡುಪಿಯ ಪರಿಚಯವನ್ನು ಮಾಡ್ತಾ ಇದ್ದೇವೆ. ತುಳುವಿನಲ್ಲಿ ಒಡಿಪು, ಕನ್ನಡದಲ್ಲಿ ಉಡುಪಿ, ನವಾಯತಿಯಲ್ಲಿ ಒಡ್ಪ ಎಂಬ ಹೆಸರುಳ್ಳ ಸಿರಿ ದೈವದ ಸೀಮೆ, ಜನಪರ ಐತಿಹ್ಯಗಳುಳ್ಳ ಅದುಸಾರ ಸಿರಿಗಂಧ ಲೇಪಿತ ಅಡಿಕೆ ಹೂಗಳಿಂದ ಹುಟ್ಟಿದವಳು ನಿಸರ್ಗದ ಮಗಳು. ಊಳಿಗ ಮಾನ್ಯ ಕುಟುಂಬದ ಗಂಡಾಗಿರಿಯನ್ನು ಧಿಕ್ಕರಿಸಿ ಕಷ್ಟ ಕಾರ್ಪಣ್ಯಗಳ ಬದುಕನ್ನು ಮುಂದು ತನ್ನ ಮಕ್ಕಳನ್ನು ಬೆಳೆಸಿದ ಧೀಮಂತ ಮಹಿಳೆ. ಉಡುಪಿ ಜಿಲ್ಲೆಯಲ್ಲಿ ಇಂದಿಗೂ ಸಿರಿ ಜಾತ್ರೆ ಆಚರಿಸುವ ಮುಖಾಂತರ ಜನರು ಆಕೆಯನ್ನು ನೆನಪಿಸಿಕೊಳ್ಳುತ್ತಾರೆ. ಆಧುನಿಕ ಉಡುಪಿ ಜಿಲ್ಲೆಯಲ್ಲೂ ಮಹಿಳೆಯರ ಜನಸಂಖ್ಯೆಯು ಒಟ್ಟು ಜನಸಂಖ್ಯೆಯ ಶೇಕಡ 50ರಷ್ಟು ಇದೆ. ಮಹಿಳಾ ಸಾಕ್ಷರತೆಯು ಶೇಕಡ 91.5ರಷ್ಟಿದ್ದು ರಾಜ್ಯದಲ್ಲಿ ಉನ್ನತ.
ಬಾಳಲ್ಲಿ ಲೋಭವಿಲ್ಲದ ಉಪಕಾರವೇ ಸುಖವು, ಲೋಭವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೆ. मिलके चलेंगे हम, आगे बढ़ेंगे, आगे बढ़ेंगे। महिलाओं के लिए साथ चलेंगे, साथ साथ चलेंगे, मिलके चलेंगे हम।
ಸೊ ಎಲ್ಲ ಸೇರಿ ತುಮಕೂರಿನ ಸಂಗಾತಿಗಳು ತಯಾರು ಮಾಡಿರುವಂತ ಟೋಪಿ, ಹೊಸ ಬಟ್ಟೆಯಿಂದ ಸುಡದಿದ್ದದನ್ನ ಸೊ ಇದನ್ನ ನಾವು ವೆನ್ನೆಲ ಗದ್ದೆ ಅವರಿಗೆ ಕೊಡ್ತಾ ಇದ್ದೀವಿ, ನಮ್ಮ ಪ್ರೀತಿಯ ವೆನ್ನೆಲ ಅಕ್ಕನಿಗೆ. ಎಲ್ಲ ಹೆಜ್ಜೆ ಹಾಕೊಳ್ಳಪ್ಪ.